ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಮೆಟ್ರೋ ಈಗ ಮೆಜೆಸ್ಟಿಕ್ಗೆ ತಲುಪಲಿದೆ. ಈ ಮಾತುಗಳನ್ನ ಕನ್ನಡದ ಹೆಮ್ಮೆಯ ನಿರೂಪಕಿ ಅಪರ್ಣಾ ಅವರ ಧ್ವನಿಯಲ್ಲಿ ಕೇಳುವುದೇ ಒಂದು ಆನಂದ. ಆದರೆ ಕನ್ನಡದ ಧೀಮಂತ ನಿರೂಪಕಿ ಅಪರ್ಣಾ ಕ್ಯಾನ್ಸರ್ನಿಂದ ನಮ್ಮನ್ನೆಲ್ಲ ಅಗಲಿ ವರ್ಷ ಕಳೆದಿದೆ. ಸದ್ಯ ಯೆಲ್ಲೋ ಲೈನ್ ಮೆಟ್ರೋ ಆರಂಭವಾಗಿದೆ. ಅದಕ್ಕೂ ಕೂಡ ಅಪರ್ಣಾ ಅವರದ್ದೇ ಧ್ವನಿ ಇದ್ದರೆ ಚೆನ್ನಾಗಿರ್ತಿತ್ತು ಅನ್ನೋದು ಹಲವರ ಅಭಿಪ್ರಾಯವಾಗಿತ್ತು. ಅವರ ಧ್ವನಿಯನ್ನ ಎಐ ಬಳಸಿಯಾದ್ರೂ ಕೂಡ ಮರುಸೃಷ್ಟಿಸಿ ಅನ್ನುವ ಬೇಡಿಕೆಯೂ ಇತ್ತು. ಆದ್ರೆ ಎಐ ಯಾಕೆ, ಹಳದಿ ಮಾರ್ಗಕ್ಕೂ ಕೂಡ ಸ್ವತಃ ಅಪರ್ಣಾ ಅವರದ್ದೇ ಧ್ವನಿ ನೀಡಲಾಗಿದೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದರೂ ಕೂಡ ಅವರು ಈ ಮೊದಲೇ ಹಳದಿ ಮಾರ್ಗಕ್ಕೂ ತಾವೇ ಧ್ವನಿ ಕೊಟ್ಟಿದ್ದಾರೆ. 2024ರ ಏಪ್ರಿಲ್ ಮೇನಲ್ಲಿ ಮೆಟ್ರೋದ ತಾಂತ್ರಿಕ ತಂಡ ಅಪರ್ಣಾ ಅವರ ಬಳಿ ತೆರಳಿ ಅವರ ಧ್ವನಿಯನ್ನ ರೆಕಾರ್ಡಿಂಗ್ ಮಾಡಿಕೊಂಡಿತ್ತು. ಕ್ಯಾನ್ಸರ್ನಿಂದ ಬಳಲುತ್ತಿದ್ದರೂ ಅಪರ್ಣಾ ಅವರು ತಮ್ಮ ಕೊನೆಯ ದಿನಗಳಲ್ಲಿಯೂ ಈ ರೆಕಾರ್ಡಿಂಗ್ಗೆ ಸಹಕರಿಸಿದ್ದರು. ಅಂಥ ಕಷ್ಟದ ಪರಿಸ್ಥಿತಿಯಲ್ಲೂ ತಮ್ಮ ಧ್ವನಿ ನೀಡಿ ಕರ್ತವ್ಯ ಮೆರೆದಿದ್ದಾರೆ. ಈಗ ಹೊಸದಾಗಿ ಶುರುವಾಗಿರುವ ಹಳದಿ ಮಾರ್ಗದಲ್ಲಿ ಅಪರ್ಣಾ ಅವರ ಧ್ವನಿ ಕೇಳಿ ಕನ್ನಡಿಗರು ಸಂತೋಷಗೊಂಡಿದ್ದಾರೆ. ಒಟ್ಟು 16 ನಿಲ್ದಾಣಗಳನ್ನ ಈ ಮೆಟ್ರೋ ರೈಲು ಹಾದು ಹೋಗುತ್ತದೆ. ಈ ಮಾರ್ಗದಲ್ಲಿಯೂ ಅಪರ್ಣಾ ಧ್ವನಿ ಪ್ರತಿಧ್ವನಿಸಲಿದೆ. ಗ್ರೀನ್, ಪರ್ಪಲ್, ಯೆಲ್ಲೋ ಮೂರೂ ಲೈನ್ಗಳು ಕೂಡ ಸೇರಿ ಒಟ್ಟು 85 ಮೆಟ್ರೋ ಸ್ಟೇಷನ್ಗಳಿಗೆ ಅಪರ್ಣಾ ಅವರದ್ದೇ ಧ್ವನಿ ಇರಲಿದೆ.